ಹೋಗಜ್ಜೆ, ಒಂದ್ ಲೋಟ ಕಾಪಿಗನ ಇಕ್ಕೆ ಬಾಯಿ. ಮಳೆ ಜಿನಿ ಜಿನಿ ಉದ್ರದ್ಕು ಅದ್ಕು ಚಳಿ ಆಗುತ್ತೆ. ಹೋಗಿ ಕಾಪಿ ಉರ್ಕ ಕಾಪಿ ಕಾಸ್ಕೊಂಬರೋಗ್ ಹೋಗು.
ಏನಜ್ಜ, ಮನೆ ಬತ್ತಿಲು ಒಂದ್ ಕ್ಷಣ ಸುಮ್ ಕುಕಮಲ್ಲಜ್ಜ. ಕಾಪಿ ಕಾಸು ಅಡಿಗೆ ಮಾಡು ಅಂತಿರ್ತೀಯ. ಕುಕ, ಅವಳೆಲ್ಲ ಕಾಸ್ಗೆ ಬಂದು ಕೊಡ್ತಾಳೆ.
ಏ ಹೋಗಜ್ಜೆ, ಅಯ್ಯಮ್ಮಿನ್ನ ಎತ್ತೋಗೈತ ಏನ? ಆ ಹುಡುಗನ್ನ ಗುಂಡನ್ ನುಡಿಕೊಂಡು ಹೋಗಿರ್ಬೇಕು. ಹೋಗು, ನೀನೇ ಇಕ್ಕೆಂಬರೋಗು.
ಏ, ನನಗೆ ಗ್ಯಾಸ್ ಹಚ್ಚೋದ್ ಬರಲ್ಲ ಕಣಜ್ಜ. ಆ ಒಲೆ ಆದ್ರೆ ಕಾಸ್ಬೋದು ಒಲೆಯಾಗಿ. ಒಲೆಯನ್ನು ಕಿತ್ತಾಕಿವ್ರೆ, ಗ್ಯಾಸ್ ಇಕ್ಕಿವ್ರ ಅಲ್ಲಿಗೆ.
ಅದ್ಯಾತು ತಗೊಂಡು ಹಚ್ಚುತ್ತಾಳಲ್ಲ ಯಮ್ಮ, ಅದನ್ನ ನೋಡಿ ಕಲ್ಕ ನೀನು. ನನ್ಗೊಂದ್ ಎರಡು ದಿನ ಹೇಳ್ಕೊಡೆ ಅಮ್ಮಣಿ ಅಂತ ಕೇಳು.
ಅಯ್ಯೋ, ಸುಮ್ ಕುಕ್ಕಳಜ್ಜ, ಅವಳು ಬಂದಾಗ ಕಾಸು ಕೊಡ್ತಾಳೆ. ನೀನು ನಿಂತಿತ್ತಂಗ್ ನಿಲ್ಲಲ್ಲ, ಯಾಕಂಗಾಡ್ತೀಯ? ಕುಕ್ಕ ಸುಮ್ನ.
ಏ, ನನಗೆ ಯಾಕ ಹೊಟ್ಟಿಸ್ಕುತ್ ಕಣಜ್ಜಿ, ಬೇದಿ ಆಗುತ್ತೆ.
ಅಯ್ಯೋ, ನೀನು ಹೊಲ್ತಕ್ ಹೋದಾಗ ಅಲ್ಲಿ ಎಮ್ಮೆ ಮೇಯ್ಸ್ತಾ ಅಲ್ಲಿ ಯಾರನ ಹೊಲ್ತಾಗೆ ಅಲಸಂದೆಕಾಯಿ ಹಾಕಿರ್ತಾರಲ್ಲ, ಅದನ್ನ ತಿಂದೈದಿ. ಅದಕ್ಕೆ ನಾವು ಮನೆಯಾಗ ಬೇರೆ ಅಲಸಂದೆ ಕಾಳು ಬಸರ್ ಮಾಡಿದ್ವಿ, ಅದಕ್ಕೂ ಅದಕ್ಕೂ ಊತಿಯ ರಾತ್ರಿ ಎಲ್ಲ ಯಪ್ಪ, ಕೆಟ್ಟು ವಾಸನೆ.
ಅಜ್ಜ ರಾ ಮತ್ತೆ ಎದ್ದಾಗ ಎಮ್ಮೆ ಬಿಡ್ಕಂಡ ಎಮ್ಮೆ ಬಿಟ್ಕೊಂತೀನಲ್ಲ, ಅವಾಗ ನಾನು ಅವಾಗ ಎರಡು ಸಲ ನೀರು ಕಡಿಕ್ ಹೋಗೇನಿ ಕಣಜ್ಜಿ.
ಅಯ್ಯೋ, ಒಂದಿಟ್ಟು ಕಮ್ಮಿ ಉಣ್ಣು. ಯಾತನ ಕಾಳು ಪಾಳು ಮಾಡಿದಾಗ, ಕಾಳಿನ ಸಾರು ಅದು ಮಾಡಿದಾಗ ಕೊಡಜ್ಜಿ, ನಾನು ನಿನ್ ಉಣ್ಬೇಕು, ಈಗ ಕೊಡು ಅಂತಿರ್ತೀಯ. ಎಲ್ಲ ಒಂದಿಟ್ಟಿಟ್ಟು ಉಂಬತ್ ಕಮ್ಮಿ ಮಾಡು. ಯಾಕತ್ತೆ ಮಾಮು ಕ್ಷಣಕ್ಕಿಲ್ವೇ? ಯಾಕೆ ಅವಾಗ್ಲಿಂದ ನನಗೆ ಬೇದಿ ಆಗೋದು, ಎರಡು ಸಲ ಹೋಗಿ ನೀರ್ ಕಡಿಕೆ ಅಂತ ಹೇಳ್ತಿತ್ತು, ಯಾಕೆ ಕ್ಷಣಕ್ಕಿಲ್ವಂತೆ? ಏ ಇಲ್ಲ ಕಣಮ್ಮಣಿ, ಅವನು ಅಜ್ಜ ಅಲ್ಲಿ ಎಮ್ಮೆ ಬಿಡ್ಕೊಂತಾನಲ್ಲ, ಅವಾಗ ಹಲಸಿಂದಕಾಯಿ ತಿಂದಾನೆ. ಇಲ್ಲಿ ನಾವು ಮನೆಯಾಗ ಬಸ್ಸಾರು ಮಾಡಿದ್ವಲ್ಲ, ಅವಾಗ ಹಲಸಿಂದ ಕಾಳು ಸುಮ್ ತಿಂದ ನಾವು ಅಜ್ಜ ಒಳಕ್ ಹೊರಕ್ ಓಡಾಡ್ಕೊಂತ. ಇವನಿಗೆ ಐದು ರೂಪಾಯಿ ಅಂತೆ. ನಾನು ನನಗೆ ಆಗಿದ್ರೆ ಇವನು ಐದು ರೂಪಾಯಿ ಕೊಡು ಅಂತ ಬಂದ ಹೋಗ. ಯಾಕ ಹುಡ್ಗ ವಜ್ಜ ಬೇದಿ ಆಗ್ತೈತಂತ ಹೇಳ್ತಾ ಇದ್ದಾನೆ, ಇವನಿಗೆ ಐದು ರೂಪಾಯಿ ಕೊಡ್ಬೇಕಂತೆ. ಕೊಟ್ನಲ್ಲ, ಇನ್ನ ರಾತ್ರಿನ ಯಾತ ಕೊಡ್ಸ್ಕೊಂಬಂದೈನಿ. ಇವಾಗ ಅಲ್ಲಿ ತಿರ್ಗ ಇನ್ನ ಉಣ್ ಉಣ್ ಬಾರ ಯಾತ ಬತ್ತೀಯ? ತಾತ, ನಿನಗೆ ಬೇದಿ ಆಗುತ್ತೆ ಅಂತ ಅದ್ದಾಗ್ಲೂ ಕಕ್ಕ ಮಾಡಕ್ ಹೋಗ್ಬೇಕೆ.
ಅಯ್ಯ, ಸುಮ್ಮನೆ ಹೋಗ ಮಾರಾಯ, ನೀನು ಮರ್ಯಾದೆ ತೆಗೀತೀಯ. ನಿಮ್ಮ ಅಜ್ಜಿ ನೀನ್ ತಕ್ ಬಂದು ಹೇಳ್ತಾಳೆ. ಇವಳೊಬ್ಳು ಹೋಗುತ್ ನಿಲ್ದಾಳೆ. ಅಜ್ಜಿ, ನೀನ್ ತಕ್ ಬಂದು ಹೇಳ್ತೀಯ, ನೀನು ಆ ಹುಡುಗರಿಗೆಲ್ಲ ಹೇಳ್ತಾನೆ ತಗೊಂಡೋಗಿ.
ಹೋಗಲ್ಲ ಪಾಪ, ಅಲ್ಲಿ ಕುಂಟಪ್ಪನ ಅಂಗಡಿಗೆ ಹೋಗಿ ನನ್ನ ಮೇಲೆ ಹೇಳಿ ಇಸ್ಕ ಹೋಗು. ಆ ಅಣ್ಣ, ನಮ್ಮ ಅಮ್ಮ ಅಲ್ಲಿ ನಮ್ಮ ಅಜ್ಜಿ ಹೇಳ್ತು, ಯಾತನ ಕೊಡ್ಬೇಕಂತೆ ಅಂತ ಹೇಳೋಗು. ಹ್ಞೂ ಸರಿ ಕಣಜ್ಜಿ, ಆತು, ಹೇಳಿ ಇಸ್ಕೊಂತೀನಿ. ಅವನ ಏನನ್ನ ಕೊಡ್ಲಿಲ್ಲ ಅಂದ್ರೆ ನೀನ್ ಕರ್ಕೊಂಡು ಹೋಗ್ತೀನಿ.
ಅತ್ತೆ, ಕಾಫಿ ಕುಡಿದ್ರ ಅಲ್ಲೇ ನೀನು ಮಾಮ? ಇನ್ನ ಇಲ್ಲ ಕಣಮಣೆ, ನಿಮ್ಮ ಮಾಮ ಅದನ್ನೇ ಹೇಳ್ತಿದ್ದ, ಕಾಪಿ ಬೇಕು, ಕಾಪಿ ಇಕ್ ಬರಗು ಅಂತ. ನನಗೆ ಗ್ಯಾಸ್ ಹಚ್ಚಕ್ ಬರಲ್ ಕಣಜ್ಜ ಅಂತ ನಾನು ಹೇಳ್ತಿದ್ದೆ. ಅವು ಅಯ್ಯಮ್ಮ ಯಾತ ಹಿಂಗೆ ತಾಣಿಂಗೆ ಹಚ್ಚುತ್ತಲ್ಲ, ಅದನ್ನ ನೀನು ಕಲ್ತ್ಕ ಅಂತ ಹೇಳ್ತಿತ್ತು ಅಜ್ಜ. ಹ್ಞೂ, ಬಾ ಇಕ್ತೀನಿ ಅತ್ತೆ, ನೋಡ್ಕೆ ಬಾ ಹಚ್ಚದ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಅಜ್ಜಿಗೆ ಹಲಸಿನಕಾಯಿ ಅಂದ್ರೆ ತುಂಬಾ ಇಷ್ಟ. ಅದಕ್ಕೆ ಹೊಲ್ತಗೂನು ಹೊಲ್ತಗೂನು ತಿಂದೈತಿ. ಅಲ್ಲಿ ಯಾರನ್ನ ಹೊಲ್ತಾಗ ಹಲಸಿನಕಾಯಿ ಹಾಕಿರ್ತಾರಲ್ಲ, ಅಲ್ಲೂ ತಿಂದೈತಿ. ತಿರ್ಗ ನಾವಿಲ್ಲಿ ಮಂತಾಗಿ ಹಲಸಿನಕಾಯಿ ಬಸರು ಮಾಡಿದ್ವಾ, ಅವನು ತಿಂದು ಈಗ ಬೇದಿ ಆಗುತ್ತೆ ನನಗೆ, ವಾಟ್ಕೆ ಇಸ್ಕುತ್ತೆ ಅಂತ ಹೇಳುತ್ತೆ. ಹಂಗೆ ನಿಮಗೂ ಹಲಸಿನಕಾಯಿ ಅಂದ್ರೆ ಇಷ್ಟ ಅಂದರೆ ಕಮೆಂಟ್ ಮಾಡ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.